ನಮಸ್ಕಾರ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಮುಖ್ಯವಾದ ಆದೇಶ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಪ್ರತಿ ಒಂದು ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಮಾಡ್ಬೇಕು. ನಿಮಗೆ ಗೃಹಲಕ್ಷ್ಮಿ ಹಣ ಬೇಕು, ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗ್ಬೇಕು, ಅನ್ನಭಾಗ್ಯ ಅಕ್ಕಿ ಬದಲಾಗಿ ಹಣ ಏನ್ ಮುಂದೆ ಕೊಡ್ತಾ ಹೋದ್ರೆ ಹಣನೂ ಕೂಡ ಸಿಗ್ಬೇಕು. ಮತ್ತೆ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ನಿಮಗೆ ಸಿಗ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಮಾಡ್ಬೇಕು. ಬರೀ ಮುಖ್ಯಸ್ಥೆ ಅಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂತಹ ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರದು ಕೂಡ ಈ ಒಂದು ಕೆಲಸ ಆಗಿರ್ಬೇಕು. ಹಾಗಾದ್ರೆ ಬನ್ನಿ, ಈ ಒಂದು ಕೆಲಸ ಏನು, ಪ್ರತಿಯೊಂದು ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಏನು, ಪ್ರತಿಯೊಂದು ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾವು ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಬಹಳಷ್ಟು ಜನ ಈಗಾಗಲೇ ಗೃಹಲಕ್ಷ್ಮಿ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿಗಾಗಿ ಏನೋ ಕಾಯ್ತಾ ಇದ್ರಿ. ಆದ್ರೆ ನಿಮ್ಮ ಖಾತೆಗಳಿಗೆ ಬರ್ಬೇಕಲ್ವಾ? ಬರ್ಬೇಕಂದ್ರೆ ಈ ಕೆಲಸ ಮಾಡ್ಬೇಕು. ಹಾಗಾದ್ರೆ ಈ ಒಂದು ಕೆಲಸ ಏನು? ಮತ್ತೆ ಈಗ ಇಲ್ಲಿವರೆಗೂ ಕೂಡ ಹಣ ಜಮಾ ಆಗ್ತಾ ಬಂದಿದೆ. ಈಗ ದಿಢೀರನೆ ನಿಂದಿರಬಾರ್ದು, ಯಾಕಂದ್ರೆ ಇನ್ನು ಮುಂದೆ ಹಲವಾರು ಕಂತುಗಳು ಬರೋದಿದೆ. ಅಷ್ಟರಲ್ಲಿ ನಾವು ಏನ್ ಬೇಕಾದ್ರೂ ಕೂಡ ಆ, ಖರೀದಿ ಮಾಡ್ಕೊಳ್ಬಹುದಾಗಿರತ್ತೆ. ಅದರಿಂದ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಇಡೀ ರಾಜ್ಯದಾದ್ಯಂತಹ ಗೃಹಲಕ್ಷ್ಮಿ ಸದ್ದು ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಹದಿನೆಂಟು ಕಂತುಗಳು ಸುಮಾರು ಒಂದು ಒಬ್ಬರಿಗೆ ಮೂವತ್ತಾರು ಸಾವಿರ ಹಣ ಹಣ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಜಮಾ ಆಗಿದೆ. ಇನ್ನೂ ಕೂಡ ಹಲವಾರು ಕಂತುಗಳು ಬರ್ತದೆ. ಅಲ್ಲಿ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಗೊತ್ತಾಗತ್ತೆ ಕೊನೆಯದಾಗಿ ಎಷ್ಟು ಕಂತುಗಳು ಬಂದಿದ್ದಾವೆ, ಎಷ್ಟು ಹಣ ನಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ವತಿಯಿಂದ ಬಂದಿದೆ. ಈ ಎಲ್ಲ ಮಾಹಿತಿ ಗೊತ್ತಾಗ್ಬಿಡತ್ತೆ. ಈಗ ಸದ್ಯಕ್ಕೆ ಇಲ್ಲಿ ಈ ಕೆಲಸ ಏನು, ಈ ಎಲ್ಲ ಮಾಹಿತಿಗಳನ್ನ ನೋಡ್ತಾ ನೋಡ್ತಾ ಹೋಗೋದಾದ್ರೆ ವೀಕ್ಷಕರೇ, ಬಹಳಷ್ಟು ಜನರ ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಇನ್ನೂ ಕೂಡ ರೇಷನ್ ಪಡಿತಾ ಇದ್ದಾರೆ. ಒಂದು, ಅದರ ಬದಲಾಗಿ ಅಕ್ಕಿ ಸಿಗ್ತಾ ಇತ್ತು, ಅಕ್ಕಿ ಬದಲಾಗಿ ಹಣ ಕೂಡ ಸಿಗ್ತಾ ಇತ್ತು. ಹಣನೂ ಕೂಡ ಪಡ್ಕೊಂಡಿದ್ದಾರೆ, ಈಗ ಮತ್ತೆ ಅಕ್ಕಿ ಕೂಡ ಪಡ್ಕೊಂಡಿದಾರಂತೆ. ಹಾಗಾಗಿ ಇದರ ಸಂಬಂಧಪಟ್ಟಂತೆ ಪಿಂಚಣಿ ಕೂಡ ಸಿಗ್ತಾ ಇರತ್ತೆ. ಆ ಸದಸ್ಯನು ತೀರಿ ಹೋಗಿದ್ರೆ ಸಹಿತ ಪಿಂಚಣಿ ಹಣ ಕೂಡ ಪಡ್ಕೊಳ್ತಾ ಇರುವಂತದ್ದು. ಸೊ ಹಾಗಾಗಿ ನೀವು ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಈ ಕೆ ವೈ ಸಿ ಬಿಡಪ್ಪ, ಇದೇ ನಾವು ಮಾಡಿಸ್ಕೊಂಡಿದೀವಿ ಅಂತ ಬಹಳಷ್ಟು ಜನ ಹೇಳ್ಬೋದು. ಬಹಳಷ್ಟು ಜನ ಮಾಡಿಸ್ಕೊಂಡಿರ್ತೀರಿ, ಬಹಳಷ್ಟು ಜನ ಮಾಡಿಸ್ಕೊಂಡೇ ಇರೋದಿಲ್ಲನೂ ಕೂಡ. ಹಾಗಾಗಿ ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ಮತ್ತೊಮ್ಮೆ ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು. ಈ ಕೆ ವೈ ಸಿ ಮಾಡಿಸ್ಕೊಂಡಿದ್ರು ಸಹಿತ ಅದು ಆ, ಸರಿಯಾಗಿ ಆಗಿರತ್ತಾ ಇಲ್ವಾ ಅನ್ನುವಂಥದನ್ನ ಚೆಕ್ ಕೂಡ ಮಾಡ್ಕೊಳ್ಳಿ. ಮತ್ತೊಂದ್ ಸಾರಿ ಈ ಕೆ ವೈ ಸಿ ಆಗಿದ್ದಿಲ್ಲ ಸರಿಯಾಗಿ ನೋಡ್ಕೊಂಡು ಈ ಕೆ ವೈ ಸಿ ಅನ್ನ ಮಾಡಿಸ್ಕೊಳ್ಳಿ. ಯಾಕಂದ್ರೆ ನಿಮಗೆ ಪರ್ಸನಲಿ ಈ ಕೆ ವೈ ಸಿ ಯಾರ್ಯಾರ್ದು ಆಗಿರತ್ತೆ ರೇಷನ್ ಕಾರ್ಡ್ ನಲ್ಲಿ ಅವರಿಗೆ ಅಕ್ಕಿ ಸಿಗ್ತಾ ಇರತ್ತೆ. ಯಾರ್ದು ಈ ಕೆ ವೈ ಸಿ ಆಗೋದಿಲ್ಲ ಅವರಿಗೆ ಸಂಬಂಧಪಟ್ಟಂತಹ ಅಕ್ಕಿ ಸಿಗೋದಿಲ್ಲ. ಸುಮಾರು ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ, ಹೌದಲ್ವಾ? ಪ್ರತಿ ತಿಂಗಳು ಕೂಡ ಇನ್ಮೇಲೆ ಹತ್ತು ಕೆಜಿ ಅಕ್ಕಿ ಅಕ್ಕಿ ಸಿಕ್ಕ ಸಿಗ್ತಾ ಹೋಗುತ್ತೆ. ಆ ಒಂದು ಅಕ್ಕಿ ಸಿಗಬೇಕಂದ್ರೆ ಈ ಕೆ ವೈ ಸಿ ಕಡ್ಡಾಯವಾಗಿ ಆಗಿರ್ಲೇಬೇಕು. ಸದ್ಯಕ್ಕೆ ನಿಮಗೆ ಮಾರ್ಚ್ ಮೂವತ್ತೊಂದೇ ಒಂದು ಎಂಡ್ ಡೇಟ್ ಆಗಿತ್ತು, ಮತ್ತೆ ಅದನ್ನ ಪ- ಮುಂದೂಡಿ ಈಗ ಏಪ್ರಿಲ್ ಎಂಡ್ ವರೆಗೂ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಪ್ರತಿಯೊಬ್ರು ಕೂಡ ಈ ಕೆ ವೈ ಸಿ ಅನ್ನ ಮಾಡಿಸ್ಕೊಳ್ಳಿ. ಸೊ ನಿಮಗೆ ಮುಖ್ಯವಾಗಿ ಮುಖ್ಯಸ್ಥೆಯದು ಮನೆಯಲ್ಲಿರ್ತಕ್ಕಂತಹ ಮುಖ್ಯಸ್ಥ ಈ ಕೆ ವೈ ಸಿ ಆಗಿರ್ಬೇಕು. ಅವ್ರದ್ದು ಏನಾದ್ರೂ ಆಗಿಲ್ಲಪ್ಪ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಇನ್ನು ಒಂದು ವೇಳೆ ಮನೆಯಲ್ಲಿರ್ತಕ್ಕಂತಹ ಸದಸ್ಯರದಾಗಿಲ್ಲಪ್ಪ ಅಂದ್ರೆ ನಿಮಗೆ ಅಕ್ಕಿ ಸಿಗಲ್ಲ. ನಿಮಗೆ ಸಂಬಂಧಪಡ್ತಕ್ಕಂತಹ ಅಕ್ಕಿ ಮಾತ್ರ ಸಿಗುದಿಲ್ಲ. ಇನ್ನು ಉಳಿದಂತಕ್ಕ ಉಳಿದಂತಹ ಫಲಾನುಭವಿಗಳ ಅಕ್ಕಿ ಸಿಗ್ತಾ ಇರತ್ತೆ. ಸೊ ಈ ಕೆ ವೈ ಸಿ ಮೊದಲು ಮಾಡಿದ್ರೆ ಈಗೂ ಕೂಡ ಮಾಡ್ಬೇಕು. ಪ್ರತಿಯೊಬ್ರು ಕೂಡ ಈ ಕೆ ವೈ ಸಿ ಆಗಿದೆ ಅಂತ ಅನ್ಕೊಂಡಿದ್ರು ಸಹಿತ ಮತ್ತೆ ಮಾಡಿಸ್ಕೊಳ್ಳಿ. ಈ ಕೆ ವೈ ಸಿ ಸರಿಯಾಗಿ ಆಗಿದೆ ಇಲ್ಲ ಅಂತ ಅನ್ನುವಂಥದನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಪ್ರತಿಯೊಬ್ರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಂಡ್ರೆ ನಿಮಗೆ ಸಿಗ್ತಕ್ಕಂತಹ ಎಲ್ಲ ಯೋಜನೆಗಳು ಕೂಡ ಸಿಗ್ತದೆ. ಅದಷ್ಟೇ ಅಲ್ಲ, ನೀವು ಎಲ್ಲೇ ನಿಮ್ಮ ಪರ್ಸನಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದ್ರು ಅಥವಾ ನಿಮ್ಗೆ ಪರ್ಸನಲಿ ಏನೇ ಒಂದು ಆ ಯೋಜನೆಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಹೋದ್ರೆ ನಿಮಗೆ ರೇಷನ್ ಕಾರ್ಡ್ ಅಗತ್ಯ ಬೀಳುತ್ತೆ. ಆ ಒಂದು ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಹೆಸರು ಇದ್ರೆ ಮಾತ್ರ ರೇಷನ್ ಕಾರ್ಡ್ ನಿಮ್ಗೂ ಕೂಡ ಸಂಬಂಧ ಪಡುತ್ತೆ. ಒಂದು ವೇಳೆ ಹೆಸರೇ ಇರ್ಲಿಲ್ಲಪ್ಪ ಅಂದ್ರೆ, ಈ ಕೆ ವೈ ಸಿ ಆಗಿರ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಹೆಸರು ಅದ್ರೊಳಗೆ ತೋರ್ಸೋದಿಲ್ಲ. ಎಷ್ಟು ಜನರದ್ದು ಈ ಕೆ ವೈ ಸಿ ಆಗಿರತ್ತೆ ಅವ್ರದ್ದು ಮಾತ್ರ ತೋರ್ಸುತ್ತೆ. ಸೊ ಅದಕ್ಕೋಸ್ಕರನಾದ್ರೂ ನೀವು ಪ್ರತಿಯೊಬ್ರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಓಕೆನಾ? ಬಹಳ ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು ಇದು. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬ ಮಹಿಳೆಯರು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬದ ಸದಸ್ಯರಿಗೂ ಕೂಡ ಹೇಳಿ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ, ಇನ್ನು ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಇಷ್ಟ ಆಗಿತ್ತು. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡೇ ಉಳಿಲಿಲ್ಲಪ್ಪ ಅಂದ್ರೆ ನಿಮ್ಗೆ ಆ ಗೃಹಲಕ್ಷ್ಮಿ ಹಣ ಎಲ್ಲಿಂದ ಸಿಗ್ಬೇಕು? ಇನ್ನು ಬೇರೆ ಬೇರೆ ಸ್ಕೀಮ್ಸ್ ಗಳಿರ್ತವೆ. ಇನ್ನು ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ಮೇಲೆ ನಿಮ್ಗೆ ಸಾಕಷ್ಟು ಆಯುಷ್ಮಾನ್ ಕಾರ್ಡ್ ಕೂಡ ಕೊಡ್ತಾರೆ. ಆಯುಷ್ಮಾನ್ ಕಾರ್ಡ್ ನಲ್ಲಿ B P L ration card ದವರಿಗೆ ಐದು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಆ ಎ ಪಿ ಎಲ್ ಇದ್ದವರಿಗೆ ಮೂರು ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇಂತಹ ಯೋಜನೆಗಳು ಇರ್ತವೆ. ಅದಕ್ಕೋಸ್ಕರ ರೇಷನ್ ಕಾರ್ಡ್ ಅತಿ ಅವಶ್ಯಕ ಆಗಿರತ್ತೆ. ಆ ಒಂದು ರೇಷನ್ ಕಾರ್ಡೇ ಉಳಿಲಿಲ್ಲಪ್ಪ ಅಂದ್ರೆ ನಿಮಗೆ ಬೇರೆ ಬೇರೆ ಸ್ಕೀಮ್ಸ್ ಗಳು ಎಲ್ಲಿಂದ ಸಿಗ್ಬೇಕು? ಅದಕ್ಕೋಸ್ಕರ ರೇಷನ್ ಕಾರ್ಡ್ ಉಳಿಬೇಕು, ನಮ್ಗೆ ಎಲ್ಲ ಸ್ಕೀಮ್ಸ್ ಗಳು ಸಿಗ್ಬೇಕು. ಗೋರ್ಮೆಂಟ್ ನಾಗ ಯಾವ ಸ್ಕೀಮ್ಸ್ ಗಳು ಕೂಡ ಬಿಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸರ್ಕಾರ ನಮ್ಮಿಂದ ತೆಗೆದುಕೊಂಡು ನಮ್ಗೆ ಕೊಡ್ತಾ ಇರತ್ತೆ. ಅದಕ್ಕೋಸ್ಕರ ಬಿಡ್ಲಿಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರ ಪ್ರತಿಯೊಂದು ಆ ಮಾಹಿತಿನ ತಿಳಿಸ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಅಲ್ಲ ಅಂತ ಸೆಟ್ ಮಾಡಿದ್ರೆ ನಾವು ಕೊಡ್ತಕ್ಕಂತಹ ಎಲ್ಲ ಮಾಹಿತಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಇಷ್ಟ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.